ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ನ ಲೇಟ್ ನೈಟ್ ಲೈವ್ ಅಪ್ಡೇಟ್ಗೆ ಸ್ವಾಗತ. ಇದು ರಾತ್ರಿ ಲೈಟ್ ಎಲ್ಲ ಆಫ್ ಆಗಿದೆ, ಇನ್ನೂ ಊಟ ಮಾಡ್ತಾನೆ ಇದ್ದಾರೆ. ನಾನು ನೋಡಿದಾಗ ಎರಡೂವರೆ ಟೂ ತರ್ಟಿ ಎ ಎಮ್ ಆಗಿತ್ತು ಟೈಮ್ ಅವಾಗಿನ ಲೈವ್ ಇದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ನೋಡ್ಬೋದು, ತನೀಶ್ ಅವರು, ವರ್ತೂರ್ ಸಂತೋಷ್ ಅವರು, ವಿನಯ್ ಅವರು, ಮತ್ತು ಸಂಗೀತ ಅವರು, ಮತ್ತು ನಮ್ರತ ಅವರು ಇದ್ದಾರೆ. ಇಲ್ಲಿ ಎಲ್ಲ ಫುಲ್ಲು ಕಾಮಿಡಿ ನಡೆಸ್ತಾ ಇದ್ದಾರೆ. ಯಾರ ಬಗ್ಗೆ ಮಾತಾಡ್ತಾ ಇದ್ದಾರಪ್ಪ ಅಂದರೆ ಅದೇ ಡ್ರೋನ್ ಪ್ರತಾಪ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಎಲ್ಲರೂ. ಸೊ ಅದೇ ಕಾಮಿಡಿನ ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆ. ಅದೇ ಒಂದು ಕಾರ್ಡ್ನ ಟಾಸ್ಕ್ ಕೊಟ್ಟಿದ್ರಲ್ಲ, ಯಾವ ಸಿಂ ಯಾವ ಒಂದು ಕಾರ್ಡ್ನ ಪ್ಲೇ ಮಾಡ್ತಾ ಇದ್ದಾರೆ ಮನೆ ಸದಸ್ಯರು ಅಂತ ಹೇಳಿರ್ತಾರಲ್ಲ. ಆ್ಯಕ್ಚುಲಿ ಆ ಒಂದು ಟಾಸ್ಕ್ ಬಗ್ಗೆ ಹೇಳಬೇಕು, ಇದು ಬೇಕಿತ್ತು ಅವರಿಗೆ. ಟಿ ಆರ್ ಪಿ ಯಾವಾಗ ಕಮ್ಮಿ ಆಗುತ್ತೆ ಅನಿಸುತ್ತೆ ಅವಾಗ ಆ ಥರ ಒಂದು ಟಾಸ್ಕ್ ಕೊಟ್ಟು ಅವ್ರವ್ರಿಗೆ ಆ ಕಾರ್ಡ್ ಪ್ಲೇ ಮಾಡ್ತಾಯಿದ್ದಾರೆ, ಇವು ಕಾರ್ಡ್ ಪ್ಲೇ ಮಾಡ್ತಾರೆ ಅಂತ ಹೇಳಿಬಿಟ್ಟು ಅಲ್ಲಿರೋದೇ ಹತ್ತು ಜನ, ಅದರಲ್ಲಿ ಯಾರಿಗಾದರೂ ಇವ್ರು ಕೊಡಲೇಬೇಕು. ಒಂಬತ್ತು ಜನ ಅಲ್ವಾ, ಅದರಲ್ಲಿ ಯಾರಿಗಾದರೂ ಇವ್ರು ಕೊಡಲೇಬೇಕು. ಅವು ಒಂದೊಂದು ಸ್ಟೇಟ್ಮೆಂಟ್ ಅಂತೂ ಕಮ್ಮಿ ಇರುತ್ತಾ, ಅದೇ ನಡೀತಾ ಇತ್ತು. ಇಲ್ಲಿ ಫುಲ್ ವಿನಯ್ಗೆ ಬಕೆಟ್ ಹಿಡಿತಾರೆ ಅಂತಲೇ ಹೇಳ್ಬೋದು ಎಲ್ಲರೂ ಕಿಚನಲ್ಲಿ. ಈವನ್ ಸಂಗೀತ ಅವರು ಕೂಡ ಬಕೆಟ್ ಹಿಡಿತಾ ಇದ್ದಾರೆ. ಪ್ರತಾಪ್ದು ಕೆಲವು ನಡವಳಿಕೆ ನನಗೆ ಇತ್ತೀಚೆಗೆ ಇಷ್ಟ ಆಗ್ತಾ ಇಲ್ಲ. ಬೇಕಂತ ಪ್ರವೋಕ್ ಮಾಡ್ದಂಗಿತ್ತು ಅದು ವಿನಯ್ಗೆ. ನಿನ್ನೆ ನೋಡಿದೀವಲ್ಲ, ಸಖತ್ ಪ್ರವೋಕ್ ಮಾಡ್ದಂಗಿತ್ತು ವಿನಯ್ಗೆ. ನನಗಂತೂ ಹಾಗೆ ಅನ್ನಿಸ್ತು, ಸ್ಪೆಷಲಾಗಿ ಅವ್ನು ಹಂಗೆ ಮಾಡ್ತಾ ಇದ್ದಾನಂತ ಅನ್ನಿಸ್ತಾ ಇತ್ತು ಅಂತ ಇಲ್ಲಿ ಸಂಗೀತ ಅವರು ಕೂಡ ವಿನಯ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈವನ್ ಸಂಗೀತ ಮತ್ತು ತನಿಷ್ ಅಂತ ಕೂಡ ಜಗಳ ಆಗಿತ್ತು, ಮತ್ತೆ ಒಂದಾಗಿ ಫುಲ್ ಕ್ಲೋಸಾಗಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಪ್ರತಾಪ್ ಒಂದು ಇವನು ತುಕಾಲಿ ಸಂತೋಷ್ ಅಂತ ಕೇಳಿಬಿಡಿ ಪ್ರತಾಪ್ ಬಗ್ಗೆ. ನಾನು ಹೇಳ್ದ್ನಲ್ಲ, ಸಿಂಪತಿ ಪ್ಲೇ ಮಾಡ್ತಾ ಇದ್ದಾನೆ, ಅದರಲ್ಲಿ ಇನ್ನೊಂದು ಮಾತಿಲ್ಲ, ಹೋಗ್ಬೇಕಂತ ಅಳ್ತಾನೆ, ನಾನು ಓಪನಾಗಿ ಹೇಳಿಬಿಟ್ಟೆ ಅಂತ ಇಲ್ಲಿ ವಿನಯ್ ಮುಂದೆ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ನ ಮುಖ ನೋಡ್ಬೇಕಿತ್ತು ಅವಾಗ, ಬರ್ತಿರೋ ಕೋಪಕ್ಕೆ ಹಂಗೆ ಬಾರಿಸ್ಬಿಡ್ಬೇಕು ಅನಿಸ್ತೈತೆ ಅಂತ ವಿನಯ್ ಕೂಡ ಹೇಳ್ತಾ ಇದ್ದಾರೆ. ಅಂದರೂ ಇವತ್ತು ಕಿಚನಲ್ಲಿ ಚಪಾತಿ ಮಾಡ್ತಿದ್ರಲ್ಲ ಇವಾಗ ರೀಸೆಂಟಾಗಿ, ಅವಾಗ ಮಾತಾಡಿದೆ, ಸಾರಿ ಕೇಳಿದೆ ನಾನು ಹೋಗಲಿ ಅಂತ ಇಲ್ಲಿ ವಿನಯ್ ಅವರು ಹೇಳಿ ಇಲ್ಲಿಗೆ ಚಾಪ್ಟರ್ ಕ್ಲೋಸ್ ಮಾಡ್ತಾರೆ. ಇನ್ನೊಂದು ಮಲಗೋ ಸಮಯ ಅವ್ರದ್ದು.